Avinash folk dance Mangaluru registered ಅರ್ಪಿಸುವ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇದರ ಸಹಯೋಗದೊಂದಿಗೆ ಇದೇ ನವೆಂಬರ್ 30ರ ಆದಿತ್ಯವಾರ ಸಂಜೆ 4 ಗಂಟೆಗೆ ತೆಂಬಾರೆ ಜಾನಪದ ನೃತ್ಯ ಸ್ಪರ್ಧೆ ಮತ್ತು ಜಾನಪದ ನೃತ್ಯ ಪ್ರದರ್ಶನ ಮೆರವಣಿಗೆ ಕದ್ರಿ ಉದ್ಯಾನವನದ ರಂಗಮಂದಿರದಲ್ಲಿ ನಡೆಯಲಿದೆ. ಹಾಗೆಯೇ ಸಮಾರೋಪ ಸಮಾರಂಭದಲ್ಲಿ ಉದ್ಘಾಟನೆಯನ್ನ ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಾಗಿರುವಂತಹ ಶ್ರೀ UT Khader ನೆರವೇರಿಸಲಿದ್ದಾರೆ. ಅಧ್ಯಕ್ಷತೆಯನ್ನ ಮಂಗಳೂರು ದಕ್ಷಿಣ ಮಾನ್ಯ ಶಾಸಕರಾಗಿರುವಂತಹ ಶ್ರೀ ಡಿ ವೇದವ್ಯಾಸ್ ಕಾಮತ್ ವಹಿಸಲಿದ್ದಾರೆ. ಇನ್ನು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕಲಾಮಯ ಉಡುಪಿ ಇವರಿಂದ ಜಾನಪದ ವೈಭವ, ಜಾನಪದ ಕಲೆಗಳ ಅನಾವರಣ, ಜಾನಪದ ನೃತ್ಯ, ಸಂಗೀತ ಮತ್ತು ವಾದ್ಯ ಪರಿಕರಗಳ ಸಮ್ಮಿಲನ, ಕಲಾಕುಂಚ ದೇವಿ ಕಿರಣ್ ಗಣೇಶ್ಪುರ ಇವರಿಂದ ಲೈವ್ ಕಲಾಕುಂಚ ಪ್ರದರ್ಶನ ಕೂಡ ನಡೆಯಲಿದೆ. ಇನ್ನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವರ ಸಹಯೋಗದಿಂದ ನಡೆಯುವಂತಹ ತೆಂಬಾರೆ ಜಾನಪದ ನೃತ್ಯ ಸ್ಪರ್ಧೆ ಮತ್ತು ಜಾನಪದ ನೃತ್ಯ ಪ್ರದರ್ಶನದಲ್ಲಿ ಹಾಲಕ್ಕಿ, ಸುಗ್ಗಿ ಕುಣಿತ, ಕರಗ ಕೋಲಾಟ, ವೀರಗಾಸೆ, ಕಂಗೀಲು, ಯಕ್ಷಗಾನ, ಮರಕಾಲು, ರಂಗಕುಣಿತ, ಪೂಜಾ ಕುಣಿತ, ಕನ್ಯಾಪು, ಚೆನ್ನು ಕುಣಿತ, ಬಂಜಾರ ನೃತ್ಯ, ಚೆಂಡೆ, ತಮಟೆ, ತಾಸೆ, ಡೋಲು ವಾದ್ಯ ಪರಿಕರಗಳಿಂದ ನೃತ್ಯ ಪ್ರದರ್ಶನ ಕೂಡ ನಡೆಯಲಿದೆ.
ಶ್ರೀ ವೇದವ್ಯಾಸ್ ಕಾಮತ್, ಮಾನ್ಯ ಶಾಸಕರು, ಮಂಗಳೂರು ದಕ್ಷಿಣ ಕನ್ನಡ. ಹಾಗೇನೆ ಗೌರವ ಉಪಸ್ಥಿತಿ ಶ್ರೀ ಎಂ ಮಿಥುನ್ ರೈ, KPCC ಪ್ರಧಾನ ಕಾರ್ಯದರ್ಶಿ. ಹಾಗೇನೆ ಘನ ಉಪಸ್ಥಿತಿ ಸಹಾಯಕ ನಿರ್ದೇಶಕರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ದಕ್ಷಿಣ ಕನ್ನಡ ಜಿಲ್ಲೆ. ಹಾಗೇನೆ ಮುಖ್ಯ ಅತಿಥಿಗಳಾಗಿ ಶ್ರೀ ಸಂಗೀತ್ ಆರ್ ನಾಯಕ್, ಸದಸ್ಯರು, ಮಂಗಳೂರು ಮಹಾನಗರ ಪಾಲಿಕೆ, 19ನೇ ಪಚ್ಚನಾಡಿ ವಾರ್ಡ್. ಹಾಗೇನೆ ಶ್ರೀ ಅರ್ಜುನ್ ಭಂಡಾರ್ಕರ್, ಸೇವಾ ಲೈಫ್ ಚಾರಿಟೇಬಲ್ ಟ್ರಸ್ಟ್ ರಿಜಿಸ್ಟರ್ಡ್ ಇದರ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು. ಹಾಗೆಯೇ ಶ್ರೀಮತಿ ಐಶ್ವರ್ಯ ಕೆ, ಪ್ರಾಂಶುಪಾಲರು, ಕೆನರಾ ವಿಕಾಸ PU college, ಇವರು ನಮ್ಮ ಜೊತೆ ಇದ್ದಾರೆ. ಹಾಗೆಯೇ ಶಿವಶಂಕರ್ KR, ಅಧ್ಯಕ್ಷರು, ಕಿಲಾರ ಗ್ರಾಮ ಪಂಚಾಯತ್, ಮಂಡ್ಯ ಜಿಲ್ಲೆ. ಹಾಗೆಯೇ ಶ್ರೀ ಸುಧಾಕರ್ N Salian, rhythm foundation ನಿರ್ದೇಶಕರು, ಕೀರ್ತನ್ ತುಡರ್ ಯುವ ಉದ್ಯಮಿ, ಹಾಗೆಯೇ ತಾರ್ನಾಥ್ ಉರ್ವ, ನರ್ತನ ಆರ್ಟ್ಸ್ ಉರ್ವ ಸಾಂಸ್ಕೃತಿಕ ಕಲಾರಂಗ, ಹಾಗೆಯೇ ಪಮ್ಮಿ ಕೊಡಿಯಾಲ್ ಬೈಲ್, ಅಧ್ಯಕ್ಷರು, ಕರ್ನಾಟಕ ಜಾನಪದ ಪರಿಷತ್, ದಕ್ಷಿಣ ಕನ್ನಡ ಜಿಲ್ಲೆ. ಹಾಗೆಯೇ ಮಿಶಾಲ್ ಪೂಜಾರಿ, ಬರ್ಲಿನ್ ಹೌಸ್ ಮಾಲಕರು, ಹಾಗೆಯೇ ವಿಶ್ವನಾಥ್ ಮಲ್ಲಿಕ್ ಯುವ ಉದ್ಯಮಿ, ಹಾಗೆಯೇ ಕಲಾ ಕೌಸ್ತುಭ ಪುರಸ್ಕಾರ ಇಬ್ಬರಿಗೂ ಕೊಡಲಿದ್ದೇವೆ, ಶ್ರೀ ಹೇಮಂತ್ ಕಲಾಮಯಂ ಹಾಗೆಯೇ ಶ್ರೀ ಅಬ್ಬಯ್ಯ ಯಾನೆ ಸುಮತಿ. ಈಗ ನಾನು ಸಂಘಟನಾ ಕಾರ್ಯದರ್ಶಿಯಾಗಿ ಇದ್ದೇನೆ. ನನ್ನ ಹೆಸರು ಸುಧಾಕರ್ ಸುರತ್ಕಲ್ ಅಂತ. ಹಾಗೆಯೇ ಕಾರ್ಯದರ್ಶಿಯಾಗಿ ಸನತ್ ಆಲ್ವರ್ ಅವರಿದ್ದಾರೆ ನಮ್ಮ ಜೊತೆ. ಹಾಗೇನೆ ಸಂಘಟನಾ ಕಾರ್ಯದರ್ಶಿಯಾಗಿ ಕೀರ್ತನ್ ಇದ್ದಾರೆ. ಹಾಗೇನೆ ಸಂಘಟನಾ ಕಾರ್ಯದರ್ಶಿಯಾಗಿ ಮಿಶಲ್ ಪೂಜಾರಿ ಅವರಿದ್ದಾರೆ. ಹಾಗೇನೆ ಖಜಾಂಚಿಯಾಗಿ ವಿಜಯ್ ಕುಮಾರ್ ನಮ್ಮ ಜೊತೆ ಇದ್ದಾರೆ. ಹಾಗೇನೆ ಇವತ್ತು ನಮ್ಮ ಅಧ್ಯಕ್ಷರು ಅವಿನಾಶ್ ಅವರು UT Khader ಅವರ ಹತ್ರ ಸ್ವಲ್ಪ ಸಮಾಲೋಚನೆ ಮಾಡಲಿಕ್ಕಿತ್ತು, ಆದುದರಿಂದ ಅವರಿಗೆ ಬರಲಿಕ್ಕಾಗಲಿಲ್ಲ. ಈ ಟೋಟಲ್ ಕಾರ್ಯಕ್ರಮ ಏನಂದರೆ, ನಾವು ಜನಪದವನ್ನು ಉಳಿಸಿ ಬೆಳೆಸುವುದರೊಂದಿಗೆ ಈಗಿನ ಮಕ್ಕಳಿಗೆ ಅರಿವನ್ನು ಮೂಡಿಸುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ನಡೆಸ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನು ಮುಕ್ತವಾಗಿ ಆಹ್ವಾನಿಸಿದ್ದೇವೆ. ಅಷ್ಟೇ, ವಂದನೆಗಳು.